ನಮಸ್ಕಾರ, ಗಣೇಶ್ ಕಾಸರಗೋಡು NKR TVಗಾಗಿ ಈ ಕಾರ್ಯಕ್ರಮದ ಹೆಸರು ಡಾಕ್ಟರ್ ಸಿನಿಮಾ. ಹಳೆಯ ಸಿನಿಮಾಗಳ ಡಿಸೆಕ್ಟ್ ಮಾಡುವಂಥ ಒಂದು ಪ್ರೋಗ್ರಾಮ್ ಇದೆ. ಈ ಸಂಚಿಕೆಯಲ್ಲಿ ನಾನು ಡಿಸೆಕ್ಟ್ ಮಾಡಲಿಕ್ಕೆ ಹೊರಟಿರುವ ಸಿನಿಮಾದ ಹೆಸರು Majestic.
ಬೆಂಗಳೂರಿನ ಬಾಗಿಲಿದು, ರಾಜಧಾನಿಯ ಹೃದಯವಿದು, ನಿತ್ಯ ರಕ್ತದ ಕೂಪವಿದು, ಮೆಜೆಸ್ಟಿಕ್, ಇದು Majestic.
A star is born. ಒಂದು ನಕ್ಷತ್ರ ಆಕಾಶದಲ್ಲಿ, ಸಿನಿಮಾ ಆಕಾಶದಲ್ಲಿ ಒಂದು ನಕ್ಷತ್ರ ಬೆಳಗಿತು. ಆ ನಕ್ಷತ್ರದ ಹೆಸರು ದರ್ಶನ್ ತೂಗುದೀಪ. ದರ್ಶನ್ ಖ್ಯಾತ ಖಳನಟ ತೂಗುದೀಪ ಶ್ರೀನಿವಾಸವರ ಮಗ ದರ್ಶನ್. ಅದಕ್ಕಾಗಿಯೇ ದರ್ಶನ್ ತೂಗುದೀಪ ಅಂತ ಹೆಸರಿಟ್ಟುಕೊಂಡಿರೋದು. ಫಸ್ಟ್ ಸಿನಿಮಾದಲ್ಲಿ ದರ್ಶನ್ ತೂಗುದೀಪ ಆಗೇ ಇದ್ದರು. ಕ್ರಮೇಣ ದರ್ಶನ್ ಎಂಬ ಹೆಸರು ಅದಕ್ಕೊಂದು ಐಡೆಂಟಿಟಿ ಸಿಕ್ಕಿದಾಗ ತೂಗುದೀಪ ಸ್ವಲ್ಪ ಹಿಂದೆ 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 ಹೋಗ್ಬಿಟ್ಟು ದರ್ಶನ್ ಹೈಲೈಟ್ ಆಗೋದು ಬಂತು.
ಈ ಗಂಡನ ಕೈ ಕತ್ತರಿಸಿದ್ರೆ ಜನಗಳ ಸಿಂಪತಿ ಕ್ರಿಯೇಟ್ ಮಾಡಿ ಎಲೆಕ್ಷನ್ ಗೆಲ್ಸಿ ಮಾಡ್ಬಿಡ್ತಾರೆ ಕಣ.
ಅವಳನ್ನ ತುಂಡು ತುಂಡ ಕತ್ತರಿಸಿ ಮೂಟೆ ಕಟ್ಟಿ ತಿಪ್ಪುಂಡಳ್ಳಿ ಕೆರೆಗೆ ಹಾಕ್ಬಿಟ್ರೆ?
ಈ ಸಿನಿಮಾದ ಅರ್ಪಣೆ ಅಂಬರೀಷ್ ಅವರದು. ಆ ಕಾಲದಲ್ಲೇ ಅಂಬರೀಷ್ ಅವರಿಗೂ ಈ ಫ್ಯಾಮಿಲಿಗೂ ತುಂಬ ಕ್ಲೋಸ್ ಸಂಬಂಧ. ಅದ್ರಗಿಂತ ಹೆಚ್ಚಾಗಿ ನಿರ್ಮಾಪಕರಿಗೂ ಅಂಬರೀಷಿಗೂ ಒಂದು ಬಿಟ್ಟು ಬಿಡದ ಒಂದು ಅನುಬಂಧ ಇತ್ತು, ಬಾಂಧವ್ಯ ಇತ್ತು. ಆ ಕಾರಣಕ್ಕಾಗಿ ಅಂಬರೀಷ್ ಪ್ರೆಸೆನ್ಸ್ ಅಂಥೇಳಿ ಈ ಸಿನಿಮಾಕ್ಕೆ ಒಂದು ಟೈಟಲ್ ಕಾರ್ಡ್ನಲ್ಲಿ ಯೂಸ್ ಮಾಡಿಕೊಂಡ್ರು. ಸೊ ಅಗತ್ಯ ಬಿದ್ದಾಗಲೆಲ್ಲ ಅಂಬರೀಷ್ ಅವ್ರ ಹತ್ರ ಹೋಗಿ ಸಲಹೆ ಕೇಳ್ತಾಯಿದ್ರು. ಇವರ ಏನೇ ಸಮಸ್ಯೆ ಇದ್ದರೂ ಕೂಡ ಅಂಬರೀಷ್ ಅದನ್ನು ಸಾಲ್ವ್ ಮಾಡ್ತಾಯಿದ್ರು. ಸಿನಿಮಾದ ಡೈರೆಕ್ಟ್ರ್ PN ಸತ್ಯ ಅಂತೇಳಿ, PN ಸತ್ಯ ಅವರು ಈಗಿಲ್ಲ. ಅವರು ಡೈರೆಕ್ಟ್ ಮಾಡಿದಂತಹ ಈ ಸಿನಿಮಾದಲ್ಲಿ ಮ್ಯೂಸಿಕ್ ಕೊಟ್ಟವರು ಸಾಧು ಕೋಕಿಲ. ಸಾಧು ಕೋಕಿಲ ಆ ಕಾಲದಲ್ಲಿ ಆರ್ಕೆಸ್ಟ್ರಾಗಳಲ್ಲಿ ಮ್ಯೂಸಿಕ್ ಮಾಡ್ತಾಯಿದ್ದವರು, ಆರ್ಕೆಸ್ಟ್ರಾಗಳಲ್ಲಿ ಹಾಡ್ತಾ ಇದ್ದವರು. ಇದ್ದಕ್ಕಿದ್ದಾಗೆ ಕರ್ಕೊಂಡು ಬಂದು ಮ್ಯೂಸಿಕ್ ಡೈರೆಕ್ಷನ್ ಅಂತ ಸಾಧು ಕೋಕಿಲ ಅವರಿಗೆ ಅವಕಾಶ ಕೊಟ್ಟರು. ಸೊ ಸಾಧು ಕೋಕಿಲ ಏನು ಮ್ಯೂಸಿಕ್ ಕೊಟ್ಟರೋ ಅದು ಇಡೀ ಥೀಮಿಗೆ ಪಕ್ಕ ಮ್ಯೂಸಿಕ್ ಕೊಟ್ಟು ಒಂದು ಬೇರೆ ಒಂದು ಲೋಕ ನೋಡುವಂಥ ಸಂದರ್ಭವನ್ನು ಸೃಷ್ಟಿ ಮಾಡಿದರು ಸಾಧು ಕೋಕಿಲ. ದರ್ಶನ್ ಜೊತೆ ನಟಿಸಿದ ಇತರಂದರೆ ರೇಖಾ.
Jai Jagadish, Harish Rai, Vanitha Vasu ಮೊದಲಾದವರು. ಇದು ಒಟ್ಟು ಸಿನಿಮಾದ ಸ್ಟಾರ್ ಕಾಸ್ಟ್, ಟೆಕ್ನಿಷಿಯನ್ಸ್ ಬಗ್ಗೆ ನಾನು ಹೇಳಿರೋದು.
ಏ ನಾಗ, ದೇಶಕ್ಕೊಬ್ನೇ ಪ್ರಧಾನಿ, ರಾಜ್ಯಕ್ಕೊಬ್ನೇ ಮಂತ್ರಿ, ಈ ಏರಿಯಾಗೊಬ್ನೇ ರೌಡಿ, ಅದು ಈ ದಾಸ.
ಒಂದು ಇಲ್ಲಿ ಸ್ವಲ್ಪ ಡೌಟ್ ಪಡುವಂಥ ಒಂದು ವಿಷಯ ಏನಂದರೆ, ನಿರ್ಮಾಪಕರು ಯಾರು ಅಂತ. ಮೆಜೆಸ್ಟಿಕ್ ಸಿನಿಮಾದ ನಿರ್ಮಾಪಕರು ಯಾರು? ಟೈಟಲ್ ಕಾರ್ಡ್ನಲ್ಲಿ ಮೊದಲಿಗೆ ಬರುವ ಹೆಸರು ಅಂತ ಭಾಮಾ ಹರೀಶ್. ಹರೀಶ್ ಹೆಸರು ಆದಮೇಲೆ MG Ramamurthy ಅಂತ ಹೆಸರು ಬರುತ್ತೆ. MGR, ನಾವು ಸಾಮಾನ್ಯವಾಗಿ ಅವರನ್ನು ಕರಿತಾ ಇದ್ದಿದ್ದು MGR ಅಂತ. ನಾನೊಂದು ಆರ್ಟಿಕಲ್ ಬರೆದಿರೋದು ಅಷ್ಟೇ ಅವರ ಬಗ್ಗೆ, MGR speaks ಅಂತೇಳಿ. ಅಂತ MGR ಈ ಸಿನಿಮಾದ ಒಬ್ಬರು ಪ್ರೊಡ್ಯೂಸರ್ ಕೂಡ. ಆದರೆ ನಮ್ಮ ಭಾಮಾ ಹರೀಶ್ ಹೇಳ್ತಾರೆ, ಈ ಸಿನಿಮಾದ ಒನ್ ಆ್ಯಂಡ್ ಓನ್ಲಿ ಪ್ರೊಡ್ಯೂಸರ್ ನಾನೇ ಆಗಿರೋದು, ದುಡ್ಡು ಹಾಕಿರೋದು ನಾನು, ನನ್ನದೇ ಬ್ಯಾನರ್, ಬ್ಯಾನರ್ನ ಹೆಸರು ಉಲ್ಲಾಸ್ ಎಂಟರ್ಪ್ರೈಸಸ್ ಅಂತ. ಉಲ್ಲಾಸ್ ಅಂದರೆ ನನ್ನ ಮಗ ಅಂತ ಹೇಳ್ತಾರೆ ಭಾಮಾ ಹರೀಶ್. ಇದು ಯಾಕೆ ಕನ್ಫ್ಯೂಷನ್ ಆಮೇಲೆ ಕ್ರಮೇಣ ಸೃಷ್ಟಿಯಾಯಿತು ಅಂತ ಹೇಳಿದರೆ, ದರ್ಶನ್ ಎಲ್ಲೂ ಕೂಡ ಭಾಮಾ ಹರೀಶನನ್ನು ಹೈಲೈಟ್ ಮಾಡಲಿಕ್ಕೆ ಹೋಗಿಲ್ಲ ಯಾವುದೇ ಸಂದರ್ಭದಲ್ಲೂ. ಇತ್ತೀಚೆಗೆ ಕೂಡ ಮಾತಾಡುವಾಗ ಬರೀ MG ರಾಮಮೂರ್ತಿಯವರ ಬಗ್ಗೆ ಮಾತ್ರ ಮಾತಾಡಲಿಕ್ಕೆ ಹೊರಟರು. ಅದೇನೋ ಗೊತ್ತಿಲ್ಲ, ಕಾರಣಗಳು ಗೊತ್ತಿಲ್ಲ. ಇದು ನಡೆದಿರೋದು ನಮ್ಮ ವೆಸ್ಟ್ ಆಫ್ ಕಾರ್ಡ್ ರಸ್ತೆಯ ಪ್ರಜ್ವಲ್ ಹೋಟೆಲ್ನಲ್ಲಿ ಆರಂಭ. ಇದರ ಕತೆ PN ಸತ್ಯ ಅಲ್ಲಿ ರೂಮ್ ಹಾಕಿರೋದು, ರೂಮ್ ಹಾಕಿ ಅದರ ಕತೆ, ಚಿತ್ರಕತೆ, ಸಂಭಾಷಣೆ ಎಲ್ಲವನ್ನು PN Sathyan ಮಾಡಿರೋದು. ಹಾಗೆ ಮಾಡ್ತಾ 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 ಅವ್ರಿಗೆ ಐಡಿಯಾ ಬಂದಿರೋದು ನಿಮ್ಗೆ ಗೊತ್ತಿರಲಿಕ್ಕಿಲ್ಲ. ದರ್ಶನ್ನ ಮೊದಲು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಾದ್ದು ಸುದೀಪ್. ಅವರ ಯೋಚನೆ ಇದ್ದಿದ್ದು ಈ ಕ್ಯಾರೆಕ್ಟರ್ಗೆ ಕರೆಕ್ಟಾಗಿ ಸುದೀಪೇ ಸೂಟ್ ಆಗ್ತಾರೆ ಅಂತೇಳಿ. ಆದರೆ ಸುದೀಪನ್ನು ಕಾಂಟ್ಯಾಕ್ಟ್ ಮಾಡಿದರು. ಸುದೀಪ್ ಕಾಂಟ್ಯಾಕ್ಟ್ ಮಾಡಿ ಈ ಕತೆ ಹೇಳಿದರು. ಕತೆ ತುಂಬ ಚೆನ್ನಾಗಿದೆ, ಆದರೆ ಈ ಸಮಯದಲ್ಲಿ ನನಗೆ ಆ್ಯಕ್ಟ್ ಮಾಡಲಿಕ್ಕೆ ಆಗಲ್ಲ, ಯಾಕಂದರೆ ಬೇರೆ ಯಾವುದ್ಯಾವುದೋ ಕೆಲಸಗಳನ್ನು ಹಮ್ಮಿಕೊಂಡಿದ್ದೇನೆ, ಆ ಕಾರಣಕ್ಕೆ ಇದು ಪ್ರಾಬ್ಲಮ್ ಆಗುತ್ತೆ. ನೀವು ಒಂದು ಕೆಲಸ ಮಾಡಿ, ಒಬ್ಬ ದರ್ಶನ್ ಇದ್ದಾನೆ, ಒಬ್ಬ ಹೈಟು ತುಂಬ ಚೆನ್ನಾಗಿದ್ದಾನೆ, ಒಳ್ಳೆ ಪರ್ಸನಾಲಿಟಿ, ನಮ್ಮ ತೂಗುದೀಪ ಶ್ರೀನಿವಾಸ್ ಅವರ ಮಗ ಖಾಲಿ ಇದ್ದಾನೆ, ಅವನು ಕರೆದು ಕೊಡಿ, ಒಂದು ಅವಕಾಶ ಕೊಡಿ, ಹುಡುಗರು ಬೆಳೀಲಿ ಅಂಥೇಳಿ ಸುದೀಪ್ ಒಂದು ಸಲಹೆ ಕೊಟ್ಟರು. ಆ ಸಲಹೆಯನ್ನು ಆ್ಯಕ್ಸೆಪ್ಟ್ ಮಾಡಿಕೊಂಡ ಭಾಮ ಹರೀಶ್ ತಕ್ಷಣ ತಮ್ಮ ಫ್ರೆಂಡ್ ಹತ್ರ ಫೋನ್ ನಂಬರ್ ತಗೊಂಡು ದರ್ಶನ್ ಕಾಂಟ್ಯಾಕ್ಟ್ ಮಾಡಿ ದರ್ಶನ್ ಬರಲಿಕ್ಕೆ ಹೇಳಿದರು. ದರ್ಶನ್ಗೆ ಕತೆ ಹೇಳಿದರು. ಹೇಳಿದಾಗ ತುಂಬ ಖುಷಿಪಟ್ಟರು ದರ್ಶನ್, ತುಂಬ ಖುಷಿಪಟ್ಟರು. ಆ ಕ್ಯಾರೆಕ್ಟ್ರನ್ನು ಒಪ್ಪಿಕೊಂಡು ಅದು ಯಾವ ರೀತಿ ಮೆಜೆಸ್ಟಿಕ್ನಲ್ಲಿ ನಡೆಯುವಂಥ ಒಂದು ಅನಾಹುತಗಳು, ಕ್ರೈಮ್ ಇದೆಲ್ಲ ಸೇರಿಸ್ಕೊಂಡು ಒಂದು ಮಸಾಲೆ ಸಿನಿಮಾದು, ಅದಕ್ಕೆ ಸೂಟ್ ಆಗುವಂಥ ಕ್ಯಾರೆಕ್ಟರ್ ದರ್ಶನ್. ಆಗಲೇ ಹೇಳಿದೆ, ದರ್ಶನ್ ಯಾವ ಕಾರಣಕ್ಕೂ ಭಾಮ ಹರೀಶ್ ಅವರ ಹೆಸರು ಹೇಳ್ತಾ ಇರಲಿಲ್ಲ. ಸೊ ಹರೀಶಿಗೆ ಅದೇನೋ ಇರಿಟೇಷನ್, ಅದ್ಯಾಕೆ ನನ್ನ ಹೆಸರನ್ನು ಯಾಕೆ ಹೇಳಲ್ಲ ದರ್ಶನ್ ಅವರು ಅಂಥೇಳಿ. ಇದೆಲ್ಲದಕ್ಕೂ ಮೂಲ ಕಾರಣ ನಾನೇ. ಎಲ್ಲರನ್ನೂ ಸೇರಿಸ್ಕೊಂಡು ಉಲ್ಲಾಸ್ ಎಂಟರ್ಪ್ರೈಸಸ್ ಅಂತ ಬ್ಯಾನರ್ ರಿಜಿಸ್ಟರ್ ಮಾಡಿ ಆ ಬ್ಯಾನರ್ನಲ್ಲೇ ಸಿನಿಮಾ ಆಗ್ತಾಯಿರೋದು. ನನ್ನ ಮಗನ ಹೆಸರು ಉಲ್ಲಾಸ್ ಆಗಿರೋದಕ್ಕೆ ಕಾರಣ ನಾನೇ ಪ್ರೊಡ್ಯೂಸರ್ ಅಂತ. ಆದರೆ ದರ್ಶನ್ ಹೇಳ್ತಾ ಇರೋದು ಇವರಿಗೆ ತುಂಬ ನೋವಾಗ್ತಾಯಿತ್ತು. ನೋವಂದರೆ ತುಂಬ ಬೇರೆ ಬೇರೆ ರೀತಿಯಲ್ಲಿ ಪ್ರತಿಭಟನೆ ವ್ಯಕ್ತಪಡಿಸಿದ್ದಾರೆ ಭಾಮ ಹರೀಶ್. ನಾವು ಕೇಳಿದೆವು, ಯಾಕೆ ಸರ್ ನಿಮ್ಮ ಹೆಸರು ಸ್ವಲ್ಪ ಹಿಂದೆ ಬರ್ತಾ ಇದೆ ಅಂತೇಳಿ. ಹಿಂದೆ ಯಾಕೆಂದರೆ ಅವರ ದೃಷ್ಟಿಯಲ್ಲಿ MG ರಾಮಮೂರ್ತಿನೇ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದು ಅಂತ. ಆದರೆ ನಾನು ಇದರ ಹಿನ್ನೆಲೆಯಲ್ಲಿ ವರ್ಕ್ ಮಾಡಿರೋದು ದರ್ಶನ್ಗೆ ಗೊತ್ತು, ದರ್ಶನ್ ಫ್ಯಾಮಿಲಿಗೆ ಗೊತ್ತು, ದರ್ಶನ್ ನಮ್ಮ ಯೂನಿಟ್ ಹುಡುಗರಿಗೂ ಗೊತ್ತು. ಯಾರ ಹತ್ರ ಬೇಕಿದ್ರೆ ಕೇಳಿ, ಇದು ಪ್ರೊಡಕ್ಷನ್ ನಂದೇ, ನಾನು ಮೇಯ್ನ್ ಪ್ರೊಡ್ಯೂಸರ್, ನನ್ನದೇ ಬ್ಯಾನರ್. ಈಗ ಒಬ್ಬ ತಂದೆ ಪ್ರೊಡ್ಯೂಸರನ್ನು ತಂದೆ ಸ್ಥಾನದಲ್ಲಿ ನಿಲ್ಲಿಸಿದರೆ ತಂದೆಯನ್ನು ತಂದೆ ಅಂತೇಳೇ ಕರಿಬೇಕಾಗುತ್ತೆ. ಅದು ಬೇರೆ ದಾರಿಯಲ್ಲಿ ಹೋಗೋರನ್ನು ತಂದೆ ಅಂತ ಕರೀಲಿಕ್ಕಾಗಲ್ಲ. ಅದೇ ರೀತಿ ನಾನು ಪ್ರೊಡ್ಯೂಸರ್, ನನ್ನ ಹೆಸರನ್ನು ಹೈಲೈಟ್ ಮಾಡಬೇಕಾಗಿತ್ತು, ಅದು ಮಾಡ್ತಾ ಇಲ್ಲ ಎಂಬುದಷ್ಟೇ ನಮ್ಮ ಭಾಮ ಹರೀಶ್ ಅವರ ಕೊರಗು. ಇದರ ಸೈನಿಂಗ್ ಹಕ್ಕು ಯಾವುದು ಚೆಕ್ಕಿಗೆ ಸಂಬಂಧಪಟ್ಟಾಗಿರಲಿ, ಯಾವುದೇ ಸಿಗ್ನೇಚರ್ ಆಗ್ತಾ ಇರೋದು ಭಾಮ ಹರೀಶ್ ಅಂತ ಹರೀಶ್ ಹೇಳ್ಕೊಳ್ತಾ ಇರೋದು. ಬೇಕಿದ್ದರೆ ದರ್ಶನ್ ಅವ್ರ ಹತ್ರ ಕೇಳಿ, ಯಾರ ಹತ್ರ ಬೇಕಿದ್ರೂ ಕೇಳಿ, ನಾನೇ ಇದರ ಪ್ರೊಡ್ಯೂಸರ್. ತುಂಬ ಖಾರವಾಗಿ ಅವರು ಆಗಾಗ ಪ್ರತಿಕ್ರಿಯಿಸ್ತಾ ಇರ್ತಾರೆ. ಭಾಮ ಹರೀಶ್ಗೆ ಅದ್ಯಾಕೋ ಏನೋ ಪ್ರಾಬ್ಲಮ್ ಗೊತ್ತಿಲ್ಲ. ಇತ್ತೀಚೆಗಂತೂ ಅದು ಇಷ್ಟು ವರ್ಷ ಆದಮೇಲೆ ಈ ಸಿನಿಮಾನ ನಾನೇ ಪ್ರೊಡ್ಯೂಸ್ ಮಾಡಿದ್ದು ಅಂತ ಹೇಳ್ತಾ ಹೋಗ್ತಾ ಇರ್ತಾರೆ. ಅವರಿಗೆ ಇನ್ನೊಂದು ವಿಚಾರ ಏನು ಇರಿಟೇಟ್ ಮಾಡಿದೆ ಏನಂದರೆ, ದರ್ಶನ್ ಎಲ್ಲೋ ಒಂದು ಕಡೆ ಹೋಗ್ತಾ ಇರುವಾಗ ಸಿಗರೇಟ್ಸ್ ಎತ್ಕೊಂಡು ಹೋಗ್ತಾರೆ. ಸಿಗರೇಟ್ಸ್ ಎತ್ಕೊಂಡು ಹೋಗುವಾಗ ಎದುರು ರಾಮಮೂರ್ತಿಯವ್ರು ಬಂದುಬಿಡ್ತಾರೆ. ರಾಮಮೂರ್ತಿ ಬಂದಾಗ ಸಿಗರೇಟನ್ನು ಕೆಳಗೆ ಹಾಕ್ಬಿಡ್ತಾರೆ, ಕಾಲಿನಲ್ಲಿ ಹೊಸ್ತಕ್ಕೆ ಬಿಡ್ತಾರೆ. ಸೊ ಇದನ್ನು ನಾನು ಗಮನಿಸಿದ್ದೇನೆ, ನೋಡಿದ್ದೀನಿ. ಸೊ ದರ್ಶನ್ ಹತ್ರ ಕೇಳಿದೆ, ಏನು ದರ್ಶನ್ ಹೀಗೆ ಯಾಕೆ ಸಿಗರೇಟ್ ಯಾಕೆ ಬಿಸಾಡಿದೆ ಅಂತ. ಇಲ್ಲ ಸಾರ್, ನನಗೆ ಅವರು ಜೀವನ ಕೊಟ್ಟವರು MG Ramamurthy, ನನಗೆ ಒಂದು ಬದುಕು ಕೊಟ್ಟವರು. ನಾನು ಏನೇನೋ ಆಗದಿದ್ದಾಗ ಕರೆದು ಈ ಅವಕಾಶವನ್ನು ಕೊಟ್ಟರು.
ನನ್ನನ್ನು ಬೆಳೆಸಿದವರು. ಸೊ ನಿರ್ಮಾಪಕರಿಗೆ ನಾನು ಅನ್ನದಾತರು, ರೆಸ್ಪೆಕ್ಟ್ ಕೊಡ್ತಾ ಇರೋದು ಅನ್ನದಾತರಿಗೆ. ಆದ್ದರಿಂದ ಸಿಗರೇಟ್ಸ್ ನಾನು ಯಾವತ್ತು ಯಾರು ಬಂದರೂ ಕೂಡ ನಾನು ಸೇದ್ತಾ ಇರ್ತೀನಿ. ಆದರೆ ರಾಮಮೂರ್ತಿ ಅವರು ಬಂದಾಗ ಮಾತ್ರ ಸೇದೋದನ್ನು ನಿಲ್ಲಿಸ್ತೀನಿ. ಮತ್ತು ಅವ್ರ ಎದುರು ಸೇದಲ್ಲ, ಸೇದ್ತಾ ಇದ್ದರೆ ಅಕಸ್ಮಾತ್ ಹೀಗೆ ಬಿಸಾಡ್ತೀನಿ ಅಂತ ಹೇಳಿದ್ರು. ಈ ಮಾತು ಭಾಮಾ ಹರೀಶಿಗೆ ಸಿಕ್ತು, ಗೊತ್ತಾಯಿತು. ಗೊತ್ತಾದ್ದು ಸ್ವಲ್ಪ ಅಪ್ಸೆಟ್ ಆದರು ಅವರು. ಅಂದರೆ ಪ್ರೊಡ್ಯೂಸರ್ ನಾನಲ್ಲ, ರಾಮಮೂರ್ತಿಯವರೇ ಪ್ರೊಡ್ಯೂಸರ್ ಅಂತ ದರ್ಶನ್ ಒಪ್ಕೊಂಡಾಗ ಆಯಿತು ಅಂತೇಳಿ ಇವರಿಗೆ ಬೇಜಾರಾಗಿರೋದು ನಿಜ. ಮೆಜೆಸ್ಟಿಕ್ ದರ್ಶನ್ ಅವರಿಗೆ ಹೊಸ ಬದುಕು ನೀಡಿತು. ಹಿಂದೆ ಈ ಮೆಜೆಸ್ಟಿಕ್ ಸಿನಿಮಾ ಬರುವ ಹಿಂದೆ ದರ್ಶನ್ ಅವರು ಯಾವ ಪಾಡು ಪಟ್ಟರು, ಪಟ್ಟ ಪಾಡು ಇದೆಯಲ್ಲ, ಅದು ನಾನು ನೋಡಿದ್ದೀನಿ. ಯಾಕಂದರೆ ಆ ಕಾಲದಿಂದಲೇ ನಾನು ಜರ್ನಲಿಸ್ಟ್ ಆಗಿದ್ದವನು. ಮತ್ತು ದರ್ಶನ್ ಅವರು ಬರ್ತಾ ಇದ್ದರು, ಎಲ್ಲಿ ನೀನಾಸಂನಲ್ಲಿ ಕಲಿತು ಬಂದ ಸಮಯ. ಅಲ್ಲಿ ನೋಡಿದರೆ ತೂಗುದೀಪ ಶ್ರೀನಿವಾಸ್ ಅವರು, ಆಮೇಲೆ ಮೀನಾಕ್ಷಮ್ಮ ಅಮ್ಮ, ಇದೆಲ್ಲ ಸಮಸ್ಯೆಗಳನ್ನು ನೋಡ್ತಾ ಬೆಳೆದವನು ನಾನು. ಅದೇ ರೀತಿ ದರ್ಶನ್ ಕೂಡ ನಾವು ಒಂದು ಟ್ರ್ಯಾಕ್, ಒಂದೇ ಟ್ರ್ಯಾಕ್ ಆಗಿತ್ತು. ಸೊ ಆದ್ದರಿಂದ ಅಧಿಕೃತವಾಗಿ ದರ್ಶನ್ ಬಗ್ಗೆ ನಾನು ಮಾತಾಡಬಲ್ಲೆ. ಅಲ್ಲಿ ಕಿಡ್ನಿ ಫೇಲಿಯರ್ ತೂಗುದೀಪ ಶ್ರೀನಿವಾಸ್ ಅವ್ರದ್ದು ಫೇಲಿಯರ್ ಆದಾಗ ಆ ಸಮಸ್ಯೆ ಎತ್ಕೊಂಡು ಇವರು ಏನು ಮಾಡಲಿಕ್ಕಾಗಿರಲಿಲ್ಲ. ದರ್ಶನ್ ಸಿನಿಮಾದಲ್ಲೇ ಆ್ಯಕ್ಟ್ ಮಾಡಲಿಕ್ಕಾಗಿಲ್ಲ. ಅಮ್ಮ ಕರ್ಕೊಂಡು ಹೋಗ್ತಾಯಿದ್ರು ಪ್ರೊಡ್ಯೂಸರ್ ಮನೆಗೆ ದರ್ಶನ್ ಅವರ ಏಳಿಗೆಗಾಗಿ, ಒಂದು ಅವಕಾಶಕ್ಕಾಗಿ ಕೇಳಲಿಕ್ಕಾಗಿ. ಎಲ್ಲ ಪ್ರೊಡ್ಯೂಸರ್ ಮನೆ, ಎಲ್ಲ ಡೈರೆಕ್ಟರ್ ಮನೆ ಬಾಗಿಲು ಬಡಿತಾಯಿದ್ರು. ಆದರೆ ಏನು ಪ್ರಯೋಜನ ಆಗಿರಲಿಲ್ಲ. ಒಟ್ಟಿನಲ್ಲಿ ತೂಗುದೀಪ ಶ್ರೀನಿವಾಸ್ ಅವರು ತೀರ್ಕೊಂಬಿಟ್ರು. ತೀರ್ಕೊಂಡಾಗ ಈ ಸಮಸ್ಯೆ ದೊಡ್ಡ ರೀತಿಯಲ್ಲಿ ಅವರಿಗೆ ಅಟ್ಯಾಕ್ ಮಾಡಲಿಕ್ಕೆ ಹೊರಟು. ಅಲ್ಲಿ ಕಿಡ್ನಿ ಫೇಲ್ಯೂರ್ ಅಂತ ಗೊತ್ತಾದಾಗ ಒಂದು ಟ್ರಾನ್ಸ್ಪ್ಲಾಂಟೇಷನ್ ವ್ಯವಸ್ಥೆ ಆಯಿತು. ಡಾಕ್ಟ್ರೆಲ್ಲ ಹೇಳ್ಕೊಂಡು ಯಾರ್ದು ಕಿಡ್ನಿ ಕೊಡೋದು ಅಂತೇಳಿ, ಅದು ಮೀನಾಕ್ಷಮ್ಮ ತಮ್ಮ ಕಿಡ್ನಿಯನ್ನು ಕೊಡಲಿಕ್ಕೆ ರೆಡಿಯಾದರು. ಇವರ ಒಂದು ಕಿಡ್ನಿ ಇಷ್ಟು ವರ್ಷದಲ್ಲಿ ಒಂದು ಕಿಡ್ನಿ ಅವ್ರಿಗೆ ಕೊಟ್ಟಿದ್ದಾರೆ. ಇಷ್ಟು ವರ್ಷ ಆ ಕೊಟ್ಟ ಮೇಲೆ ಒಂದೇ ಕಿಡ್ನಿಯಲ್ಲಿ ಮೀನಮ್ಮ ಜೀವನ ಮಾಡ್ತಾ ಇದ್ದಾರೆ, ಒಂದೇ ಕಿಡ್ನಿಯಲ್ಲಿ. ಸೊ ಒಂದು ಕಿಡ್ನಿ ತೂಗುದೀಪ ಶ್ರೀನಿವಾಸ ತೀರ್ಕೊಂಡ ಮೇಲೆ ಹೊರಟೋಯ್ತು. ಈ ಒಂದು ಕಿಡ್ನಿಯಲ್ಲಿ ಜೀವನ ಮಾಡ್ತಾ ಇರೋದು. ಸೊ ಇದೆಲ್ಲ ಕಷ್ಟ ಕೋಟ್ಲಗಳ ಮಧ್ಯೆ ದರ್ಶನ್ ಅವರು ಬೆಳೆದಿರೋದು. ಈ ಹಂತದಲ್ಲಿ ಒಂದು ತುಂಬ ಟ್ರ್ಯಾಜಿಕ್ ವಿಷಯ ನಮ್ಮ ದರ್ಶನ್ ಅವರೇ ಹೇಳಿರೋದು. ಹೀಗೆ ಮಾತಾಡ್ತಾ ಮಾತಾಡ್ತಾ ದರ್ಶನ್ ಅವರೇ ಹೇಳಿರೋದು, ಅದು ಆತ್ಮಹತ್ಯೆಗೆ ಸಂಬಂಧಪಟ್ಟಿದೆ. ಇದೆಲ್ಲ ಎಲ್ಲಾದರೂ ನಡೆಯೋದಿದೆಯಾ? ಇಂಥದ್ದೊಂದು ಸಂದರ್ಭ ಬರುತ್ತಾ ಲೈಫಲ್ಲಿ? ಬರುತ್ತೆ. ಸಿನಿಮಾದವರು ಅಂತ ಹೇಳುವಾಗ ಏನು ದೊಡ್ಡ ದೊಡ್ಡ ಆಸ್ತಿವಂತರು, ದುಡ್ಡಿದೆ ಅಂತ ತಿಳ್ಕೊಬೇಕಾಗಿಲ್ಲ. ಅವರು ತೂಗುದೀಪ ಶ್ರೀನಿವಾಸ್ ಅವರು ಎಷ್ಟೇ ದುಡಿಮೆ ಮಾಡಿದರೂ ಕೂಡ ಅದು ಫ್ಯಾಮಿಲಿಯನ್ನು ಸಾಕುವಂಥ ಒಂದು ದುಡಿಮೆ ಆಗಿರಲಿಲ್ಲ, ದುಡ್ಡು ಅವ್ರಿಗೆ ಸಿಗ್ತಾ ಇರಲಿಲ್ಲ. ಸೊ ಆ ಕಾರಣಕ್ಕೆ ಊಟ ಇಲ್ಲ, ಮನೆ ಕಷ್ಟ, ಈ ಕಷ್ಟ ಕೋಟಲೆಗಳ ಮಧ್ಯೆ ಇವರನ್ನು ಏನು ಮಾಡೋದು ಅಂತ ಗೊತ್ತಾಗಲ್ಲ, ಮಕ್ಕಳನ್ನು ಬೆಳೆಸೋದು ಹೇಗೆ ಅಂತೇಳಿ. ಒಂದು ದಿವಸ ದರ್ಶನನ್ನು ಕರೀತಾರೆ ಮೀನಾಕ್ಷಮ್ಮ, ಮೀನಮ್ಮ ಕರೆದುಬಿಟ್ಟು ಕಾರು ರೆಡಿ ಮಾಡು ಅಂತ ಹೇಳ್ತಾರೆ. ಆ ಹಳೆಯ ಒಂದು ಕಾರು, ತೂಗುದೀಪ ಶ್ರೀನಿವಾಸ್ ಅವರು ಯೂಸ್ ಮಾಡ್ತಿದ್ದಂಥ ಕಾರು ರೆಡಿ ಮಾಡು ಅಂತ ಹೇಳ್ತಾರೆ. ದರ್ಶನಿಗೆ ಮತ್ತು ತಮ್ಮ ದಿನಕರಿಗೆ ಯಾಕೆ ಕಾರ್ ರೆಡಿ ಮಾಡಲಿಕ್ಕೆ ಅಂತ ಹೇಳ್ತಾರೆ. ಪೆಟ್ರೋಲಿಗೆ ದುಡ್ಡಿಲ್ಲ, ಪೆಟ್ರೋಲಿಗೆ ದುಡ್ಡಿಲ್ಲದ ಕಾರನ್ನು ಹೆಂಗೆ ರೆಡಿ ಮಾಡೋದು ಅಂತೇಳಿ. ಯಾಕಮ್ಮ ಕಾರು ಯಾಕೆ ಬೇಕು, ಪೆಟ್ರೋಲಿಗೆ ದುಡ್ಡಿಲ್ಲ ನಮ್ಮ ಹತ್ರ, ಏನು ಮಾಡೋದು ಅಂತೇಳಿ. ಬೇಡ ಬೇಡ ಬಿಟ್ಟುಬಿಡು, ನಾವು ಧರ್ಮಸ್ಥಳಕ್ಕೆ ಹೋಗಿ ಬರೋಣ ಅಂತ ಮೂರು ಜನ ಹೊರಡ್ತಾರೆ ಧರ್ಮಸ್ಥಳಕ್ಕೆ. ಇವರ ಯೋಚನೆ ಏನಂದರೆ, ಈ ಕಷ್ಟ ಕೋಟ್ಲೆಯಿಂದ ಪಾರಾಗಲಿಕ್ಕೆ ಬೇಕಾಗಿ ಕನ್ನಂಬಾಡಿ ಕಟ್ಟೆಯ ಅಂದ ಕೆಳಗೆ ಹಾರಿ ಜೀವನ ಮುಗಿಸೋದು, ಸಾಯೋದು, ಸೂಸೈಡ್ ಮಾಡ್ಕೊಳ್ಳೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು. ಇದು ಎಲ್ಲಾದರೂ ಪ್ರಚಾರಕ್ಕೆ ಬಂದಿದ್ದ? ಖಂಡಿತ ಇಲ್ಲ. ದರ್ಶನ ಫ್ಯಾಮಿಲಿ, ದರ್ಶನ್ ಕುಟುಂಬ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಾರೆ ಎಂಬುದು ದಾಖಲಾಗಿರೋದು ದರ್ಶನ್ ಹೇಳಿದ ಮೇಲೇ. ಹಾಗೆ ಹೋಗೋಣ ಅಂತೇಳಿ ತೀರ್ಮಾನ ಮಾಡಿರೋದು, ಕಾರ್ ತಗೊಂತ ಹೇಳಿರೋದು ಹೌದು. ಆದರೆ ಕಾರ್ ಯಾಕೆ ಅಂತ ಹೇಳಿದಾಗ ಅವರಿಗೆ ಡೌಟ್ ಬಂತು ಮಕ್ಕಳಿಗೆ, ಏನು ಈ ಕಾರ್ ತೊಗೊಂಡು ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂತ. ಅಂದರೆ ಡಲ್ ಆಗಿದ್ದರು, ಡಿಪ್ರೆಷನ್ಗೆ ಹೋಗಿದ್ದರು ಮೀನಮ್ಮ. ಸೊ ಪ್ಲ್ಯಾನ್ ಚೇಂಜ್ ಮಾಡಿದರು, ಧರ್ಮಸ್ಥಳಕ್ಕೆ ಹೋಗೋಣ ಅಂತೇಳಿ ಧರ್ಮಸ್ಥಳಕ್ಕೆ ಹೋದರು. ಅಲ್ಲಿ ದೇವಸ್ಥಾನ ಸುತ್ತಾಕಿದರು, ಮಂಜುನಾಥನಿಗೆ ಕೈ ಮುಗ್ಕೊಂಡ್ರು. ಹಾಗೆ ಹೆಗ್ಗಡೆಯವ್ರನ್ನ ಭೇಟಿಯಾಗೋಣ ಅಂತ ಹೆಗ್ಗಡೆಯವ್ರ ಹತ್ರ ಹೋಗಿ ಕೂತ್ಕೊಂಡಿದ್ದಾರೆ. ಈಗ ಕೂತ್ಕೊಳ್ತಾರೆ ಹೆಗ್ಗಡೆಯವರು, ಮಾಮೂಲಿ ಅವರ ಚೇರ್ನಲ್ಲಿ ಕೂತ್ಕೊಂಡಿದ್ದಾರೆ. ಕೂತ್ಕೊಂಡಾಗ ಈ ಅಮ್ಮನನ್ನು ಗೊತ್ತವರಿಗೆ, ಇದು ತೂಗುದೀಪ್ ಶ್ರೀನಿವಾಸ್ ಅವರ ಫ್ಯಾಮಿಲಿ, ಮೀನಮ್ಮ ಅವರ ಹೆಂಡತಿ ಅಂಥೇಳಿ ಹೆಗ್ಗಡೆಯವರಿಗೆ ಗೊತ್ತಿದೆ. ಯಾಕಮ್ಮ ತುಂಬ ಡಲ್ ಆಗಿದ್ದು, ಏನು ಪ್ರಾಬ್ಲಮ್ ಅಂತೇಳಿ. ಆಗ ಈ ಒಂದು ಭೀಭತ್ಸವಾದಂಥ ಒಂದು ಕಥೆಯನ್ನು ಹೇಳಿದರು. ನಾವು ಆತ್ಮಹತ್ಯೆ ಮಾಡಬೇಕು ಅಂತ ಬಂದಿದ್ವಿ, ಯೋಚನೆ ಮಾಡಿದ್ದೆ. ಕೊನೆಗಾಲದಲ್ಲಿ ಒಂದು ಸಲ ಮಂಜುನಾಥ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಹೇಳಿದಾಗ ಇಬ್ಬರು ಮಕ್ಕಳಿಗೆ ಗಾಬರಿ, ಏನಮ್ಮ ಹೇಳ್ತಾ ಇರೋದು, ಇದು ನಿಜವಾ, ಸಾಧ್ಯನಾ ಇದು, ಆ ಥರ ಯೋಚನೆ ಬರಲಿಕ್ಕೆ ಸಾಧ್ಯನಾ ಅಮ್ಮನಿಗೆ ಅಂತೇಳಿ ಅವರು ಯೋಚನೆ ಮಾಡ್ತಿರುವಾಗ ಹೆಗ್ಗಡೆಯವರು ದಿಗ್ಭ್ರಾಂತರಾಗಿ ನೋಡ್ತಾರೆ. ನೋಡಿ, ಅವರಿಗಿರುವ ಒಂದೇ ಒಂದು ದಾರಿ ಏನಂದರೆ ಈ ಫ್ಯಾಮಿಲಿಗೆ ಅಭಯಸ್ಥ ಕೊಡೋದು, ಈ ಫ್ಯಾಮಿಲಿಗೆ ಸಮಾಧಾನ ಮಾಡೋದು, ಆತ್ಮಹತ್ಯೆಯಿಂದ ಬಿಟ್ಟು ಬಿಡು, ಆತ್ಮಹತ್ಯೆ ಯೋಚನೆ ಮಾಡದಿದ್ದಂಗೆ ಸಲಹೆ ಕೊಡೋದು ಅಷ್ಟೇ ಹೆಗ್ಗಡೆಯವರಿಗೆ. ಸೊ ಅವರು ಹೇಳಿದರು, ನಾನಿದ್ದೀನಿ, ಮಂಜುನಾಥ ಇದ್ದಾನೆ, ಇಬ್ಬರು ಗಂಡು ಮಕ್ಕಳು ನಿನಗೆ, ಯಾವ ರೀತಿ ಬೆಳೀತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಫಿಲಮ್ ಇಂಡಸ್ಟ್ರಿ ಬೇರೆ, ದೊಡ್ಡ ರೀತಿಯಲ್ಲಿ ಬೆಳೀತಾರೆ, ನೀನು ಸೈಲೆಂಟಾಗಿ ಸುಮ್ಮನೆ ಹೋಗು ಮನೆಗೆ, ಬೆಂಗಳೂರಿಗೆ ಹೋಗು, ಬೆಂಗಳೂರಿಗೆ ಹೋಗ್ಬಿಟ್ಟು ಜೀವನ ಮತ್ತೆ ಹೊಸದಾಗಿ ಶುರು ಮಾಡು, ಮಕ್ಕಳಿಗೆ ಒಳ್ಳೆಯದಾಗುತ್ತೆ ಅಂತೇಳಿ ಆಶೀರ್ವಾದ ಮಾಡಿ ಕಳಿಸಿದ್ದು. ಇದು ಎಲ್ಲೂ ಬಹಿರಂಗವಾಗದ ಒಂದು ಆತ್ಮಹತ್ಯೆಯ ಕತೆ. ಹಾಗೆ ಆತ್ಮಹತ್ಯೆಯಿಂದ ತಪ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದು ಮತ್ತೆ ಪಟ್ಟ ಪಾಡು, ಅದು ಭಾರಿ ದೊಡ್ಡ ಅವನ ಬದುಕಿಗೆ ಒಂದು ಬೇಸ್ ಹಾಕುವಂಥ, ಒಂದು ತಳಪಾಯ ಹಾಕುವಂಥ ಸಂದರ್ಭ ಆಗಿರ್ತದೆ. ಹಾಗೆ ಬಂದವರು ಧರ್ಮಸ್ಥಳದಿಂದ ಬೆಂಗಳೂರು ಬಂದ ಮೇಲೆ ಅವಕಾಶಕ್ಕಾಗಿ ಓಡಾಡ್ತಾಯಿದ್ರು. ನಾನು ಆಗಲೇ ಹೇಳಿದೆ, ಎಲ್ಲ ಬಾಗಿಲು ಬಡಿಯೋದು, ಪ್ರೊಡ್ಯೂಸರ್ ಬಾಗಿಲು ತಟ್ಟೋದು, ಮನೆ ಬಾಗಿಲು ತಟ್ಟೋದು, ಆಮೇಲೆ ಡೈರೆಕ್ಟರನ್ನು ಭೇಟಿಯಾಗಿ ಅವ್ರಿಗೆ ಯಾಕೆ ಹೇಳಬೇಕು ಇವರು ತೂಗುದೀಪ ಶ್ರೀನಿವಾಸ ಅವರ ಮಗ ಅಂತೇಳಿ. ಬಟ್ ಬೇರೆ ದಾರಿಯೇ ಇಲ್ಲ, ಅದೊಂದೇ ಅವರಿಗೆ ಅವಕಾಶ ಇದ್ದಿದ್ದು. ಕೊನೆಗೆ ಆತ ನೀನಾಸಂನಲ್ಲಿ ಓದಿದ್ದಲ್ವ, ಆ ಕಾರಣಕ್ಕಾಗಿ ಏನಾದರೂ ಸಿನಿಮಾದಲ್ಲಿ ಕೆಲಸ ಮಾಡಲಿ ಅಂತೇಳಿ Gowrishankar cameraman, the great cameraman, ಆ ಕಾಲದಲ್ಲಿ ಅದ್ಭುತವಾದ ಸಿನಿಮಾಗಳನ್ನು ಚಿತ್ರೀಕರಿಸಿದವರು ಗೌರಿಶಂಕರ್. ಗೌರಿಶಂಕರ್ ಅಂತೇಳಿ ಹೇಳಿದರೆ ಈಗಿನ ಪೀಳಿಗೆಗೆ ಸ್ವಲ್ಪ ಗೊತ್ತಿಲ್ಲದೆ ಹೋಗ್ಬೋದು, ಆದರೆ ರಕ್ಷಿತಾ ಗೊತ್ತಲ್ವಾ? ರಕ್ಷಿತಾ ಅಪ್ಪ ಗೌರಿಶಂಕರ್, ಮಮತಾ ರಾವ್ ದಂಪತಿಗಳು ಗೌರಿಶಂಕರ್, ಅದು ರಕ್ಷಿತಾ ಮಗಳು. ಅಂಥ ಗೌರಿಶಂಕರ್ ಅವರಿಗೆ ಅಸಿಸ್ಟೆಂಟಾಗಿ ದರ್ಶನ್ ಸೇರ್ಕೊಳ್ತಾರೆ, ಕ್ಯಾಮರಾಮನ್ ಆಗಿ. ಲೈಟ್ ಬಾಯ್ ಆಗಿದ್ದರು ಅಂತೇಳಿ ಹೇಳ್ತಾರೆ, ಅದಲ್ಲ, ಲೈಟ್ ಬಾಯ್ ಆಗಿರಲಿಲ್ಲ ದರ್ಶನ್, ಅಸಿಸ್ಟೆಂಟ್ ಆಗಿದ್ದರು. ಸೊ ಅಸಿಸ್ಟೆಂಟಾಗಿ ಅಲ್ಲಿ ಕೆಲಸ ಮಾಡ್ತಾ ಒನ್ ಬೈ ಒನ್ ಸಿನಿಮಾ ಬರ್ತಾಯಿತ್ತು. ಸ್ವಲ್ಪ ದುಡ್ಡು ಕೈಯಲ್ಲಿ ಓಡಾಡಲಿಕ್ಕೆ ಶುರುವಾಯಿತು. ಆಗ ಬಂದಿರೋದೇ ಜನ್ಮದ ಜೋಡಿ ಸಿನಿಮಾ, ಶಿವಣ್ಣಂದು. ಆ ಸಿನಿಮಾಕ್ಕೆ ದರ್ಶನ್ ಪಡೆದಿರುವ ಒಂದು ದಿನದ ಸಂಬಳ 150 ರೂಪಾಯಿ. ಒಂದು ದಿನ ಕೆಲಸ ಮಾಡಿದ್ದಕ್ಕೆ 150 ರೂಪಾಯಿ ದರ್ಶನ್ ಪಡೆದವರು. ಈಗ 5 ಕೋಟಿನೋ 10 ಕೋಟಿನೋ ಆತನ ಸಂಭಾವನೆ. ಸೊ ಎಲ್ಲಿಂದ ಎಲ್ಲಿಗೆ ಬೆಳೀತಾರೆ, ಅದೃಷ್ಟ ಒಂದಿದ್ದರೆ, ಯೋಗ ಯೋಗ್ಯತೆ ಕೂಡಿ ಬಂದರೆ ಒಬ್ಬ ನಟ ಅಥವಾ ಯಾವುದೇ ಟೆಕ್ನಿಷಿಯನ್ ಯಾವ ಮಟ್ಟಕ್ಕೆ ಬೆಳೀತಾರೆ ಎಂಬುದಕ್ಕೆ ನಮ್ಮ ದರ್ಶನ್ ಉದಾಹರಣೆ. ದರ್ಶನ್ ಬದುಕು ಆರಂಭವಾದ್ದು ಸೈಕಲ್ನಿಂದ. ಇದು ಯಾಕೆ ಹೇಳ್ತೇನೆ ಅಂದರೆ, ಈಗ ವಿದೇಶಿ ಕಾರುಗಳು ಬೇಕಾದಷ್ಟು ಇರ್ಬೋದು ದರ್ಶನ್ಗೆ, ಆದರೆ ಆ ಕಾಲದಲ್ಲಿ, ಅಂಥ ಕಷ್ಟಕರ ಕಾಲದಲ್ಲಿ ದರ್ಶನ ಬದುಕು ಆರಂಭವಾದ್ದು ಮೆಜೆಸ್ಟಿಕ್ಕಿಗೆ ಮೊದಲು. ನಾನೀಗ ಹೇಳ್ತಾ ಇರೋದು ಮೆಜೆಸ್ಟಿಕ್ ಸಿನಿಮಾ ಸಿಗುವ ಮೊದಲಿನ ದರ್ಶನ್ ಅವರ ಲೈಫನ್ನು. ಸೊ ಅಷ್ಟು ಕಷ್ಟ ಬಿದ್ದಿದ್ದರು, ಪ್ರಯತ್ನ ಪಟ್ಟು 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 ಈ ಹಂತಕ್ಕೆ ಬಂದರು ಅಂತ ಹೇಳೋ ಒಂದು ರೂಟಲ್ಲಿ ನಾನು ಹೋಗ್ತಾ ಇದ್ದೀನಿ. ಸೈಕಲ್ ಯಾಕೆಂದರೆ ಅವರು ಹಸು ಸಾಕ್ತಾಯಿದ್ರು. ಅವರ ಜೀವನಕ್ಕೆ ದುಡ್ಡು ಬರ್ತಾ ಇದ್ದಿದ್ದೇ ಹಸು ಸಾಕಾಣಿಕೆ ಅಂತ. ಹಾಲು ಬೆಳಿಗ್ಗೆ 4 ಗಂಟೆಗೆ ಏಳ್ತಾಯಿದ್ರು ದರ್ಶನ್, ಮುಂಜಾನೆ 4 ಗಂಟೆಗೆ ಎದ್ದುಬಿಟ್ಟು ಹಸುವಿನ ಗಂಜಲ ಸೆಗಣಿ ಎಲ್ಲ ಕ್ಲೀನ್ ಮಾಡಿ, ಕೊಟ್ಟಿಗೆಯಿಂದ ಕ್ಲೀನ್ ಮಾಡಿ ಹಸುವಿನ ಹಾಲು ತಾನೇ ಕೈಯಾರೆ ಹಾಲು ಕರೀದಾನೆ. ಹಾಲು ಕರೆದು ಅದನ್ನು ಬಕೆಟನ್ನು ಇಟ್ಕೊಂಡು ಸೈಕಲ್ನಲ್ಲಿ ಇಟ್ಕೊಂಡು ಮನೆ ಮನೆಗೆ ಸೇಲ್ ಮಾಡಲಿಕ್ಕೆ ಹೋಗ್ತಾಯಿದ್ರು. ಹಾಲಿಂದ ಬದುಕು ಕಂಡುಕೊಂಡಿದ್ರು ದರ್ಶನ್. ಹಾಗೆ ಸೈಕಲ್. ಅದರ ನಂತರ ಲೂನಾ, ಒಂದು ಲೂನಾ ಇತ್ತು. ಈಗಲೂ ಅವರ ಮನೆಯಲ್ಲಿ, ಬಹುಶಃ ಮೈಸೂರಿನ ಮನೆಯಲ್ಲಿ ಆ ಲೂನಾ ಈಗಲೂ ಇಟ್ಟುಕೊಂಡಿದ್ದಾರೆ, ಒಂದು ನೆನಪಿಗಾಗಿ ಅದು. ಆ ಲೂನದ ಕಥೆ ಏನಂದರೆ, ಅವರ ಅಣಜಿ ನಾಗರಾಜ್ ಅಂತಿದ್ದಾರೆ, ಅವ್ರ ಚಡ್ಡಿ ದೋಸ್ತು, ಜಿಗ್ರಿ ದೋಸ್ತಿದ್ದರು, ಪ್ರೊಡ್ಯೂಸರ್ ಆಗಿದ್ದರು. ಅವರನ್ನು ಕೂರಿಸಿಕೊಂಡು ಹೋಗೋದು ಮೈಸೂರಿನಲ್ಲಿ ಲೂನಾದಲ್ಲಿ. ಎಲ್ಲಿ ಹೋಗ್ತಾರೆ ಅಂದರೆ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾರೆ ಇಳಿಜಾರು ಇರೋಲ್ಲಿ. ಯಾಕಂದರೆ ಪೆಟ್ರೋಲಿಗೆ ದುಡ್ಡಿಲ್ಲ, ಇಳಿಜಾರಿನೆಲ್ಲ ತನ್ನಷ್ಟಕ್ಕೆ ಇಂಜಿನ್ ಆಫ್ ಮಾಡಿದರೆ ತನ್ನಷ್ಟಕ್ಕೆ ಹೋಗುತ್ತಲ್ಲ. ಹಾಗೆ ಹೋಗ್ತಾ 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 ಅದು ಲೂನಾಕ್ಕೆ ಸಂಬಂಧಪಟ್ಟ ಒಂದು ಎಪಿಸೋಡ್. ಲೂನಾದಿಂದ ಒಂದು ಸೆಕೆಂಡ್ ಹ್ಯಾಂಡ್ ಟಾಟಾ ಸಿಯರಾ ಕಾರಿಗೆ ಬರ್ತಾರೆ. ಟಾಟಾ ಸಿಯರಾ ವೆಹಿಕಲ್. ಅದರ ಹಿನ್ನೆಲೆಯಲ್ಲಿ ಒಂದು ಕತೆ ಇದೆ, ಅದು ನಾನು ಹೇಳ್ತೀನಿ. ಇಲ್ಲಿ ಮುಖ್ಯವಾಗಿ ನಮ್ಮ ಪ್ರೀತಿಯ ರಾಮು ಸಿನಿಮಾಕ್ಕೆ ಸಂಬಂಧಪಟ್ಟ ಕೆಲವು ವಿಚಾರ ನಾನು ಹೇಳಲೇಬೇಕು. ಯಾಕಂದರೆ ಮೆಜೆಸ್ಟಿಕ್ಕಿಗೆ ಬರುವ ಮೊದಲು ಮತ್ತು ಅದರ ಮಧ್ಯದ ದಿನಗಳಲ್ಲಿ ಒಂದು ಸಿನಿಮಾ ನಮ್ಮ ಪ್ರೀತಿಯ ರಾಮು, ಯಾವುದು ಮೆಜೆಸ್ಟಿಕ್ ಸಿನಿಮಾ ಆದಮೇಲೆ ಸಿಕ್ಕಿರೋದು. ಆಗ ಆತ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಪರ್ಚೇಸ್ ಮಾಡಿದ. ಅದರ ಸಂಭ್ರಮವನ್ನು ಹೇಳಲಿಕ್ಕೆ ನಾನು ಈ ಪೀಠಿಕೆಯಾಗಿ ಹೇಳ್ತಾ ಇದ್ದೀನಿ.
ನಮ್ಮ ಪ್ರೀತಿಯ ರಾಮು. ಆ್ಯಕ್ಚುಲಿ ನಮ್ಮ ಪ್ರೀತಿಯ ರಾಮು ಸಿನಿಮಾದಲ್ಲಿ ಜಗ್ಗೇಶ್ ಆ್ಯಕ್ಟ್ ಮಾಡಬೇಕಾಗಿತ್ತು. ಅದು ಮಲಯಾಳದ ರೀಮೇಕ್. ಕಲಾಭವನ್ ಮಣಿ ಅಂತೇಳಿ ತುಂಬ ಫೇಮಸ್ ಆ್ಯಕ್ಟರ್ ಮಲಯಾಳದಲ್ಲಿ. ಆತ ಆ್ಯಕ್ಟ್ ಮಾಡಿದಂಥ ಸಿನಿಮಾ ಸೂಪರ್ ಡೂಪರ್ ಹಿಟ್ ಮಲಯಾಳದಲ್ಲಿ. ಅದನ್ನು ರೀಮೇಕ್ ಮಾಡಬೇಕು ಇಲ್ಲಿ ಅಂತೇಳಿ ತೊಗೊಂಬಂದಿದ್ದರು ದರ್ಶನ್. ಆಮೇಲೆ ಸುದೀಪಿಗೆ ಬಂತು ಆ ಯೋಗ. ಕೊನೆಗೆ ಬಂದಿರೋದು ದರ್ಶನ್ಗೆ. ದರ್ಶನ್ ಒಪ್ಕೊಂಡ್ಬಿಟ್ರು, ಥ್ರಿಲ್ ಆಗಿಬಿಟ್ರು. ಅದು ಒಂದು ಕುರುಡನ ಕತೆ. ಅದು ಒಬ್ಬ ಕುರುಡ ಬದುಕಿನಲ್ಲಿ ಹೇಗೆ ಹೇಗೆ ಜೀವನ ಮಾಡ್ತಾನೆ, ಕುರುಡ ಯಾವ ರೀತಿ ತನ್ನ ಈ ಏನು ಕೊರತೆಯನ್ನು ನೀಗಿಕೊಂಡು ದೊಡ್ಡ ರೀತಿಯಲ್ಲಿ ಲೈಫ್ ಎದುರು ಜಗಳಾಡ್ತಾನೆ, ಲೈಫ್ ಎದುರು ಫೈಟ್ ಮಾಡ್ತಾನೆ ಎಂಬುದಷ್ಟೇ ಅದರ ಸಬ್ಜೆಕ್ಟ್. ಅದು ಕುರುಡ ಅಲ್ವಾ, ಕುರುಡನ ಪಾತ್ರ ಹೇಗಿರಬೇಕು ಅಂಥೇಳಿ ಅದಕ್ಕೆ ಬೇಕಾದ ತಯಾರಿ ಮಾಡ್ಕೊಳ್ತಾರೆ. ಆ ತಯಾರಿ ಏನು ಅಂತ ಹೇಳಿದರೆ, ಬೆಂಗಳೂರಿಂದ ಮೈಸೂರಿಗೆ ಹೋಗೋ ಒಂದು ಟ್ರೈನ್ ಇದೆ. ಆ ಟ್ರೈನಲ್ಲಿ ಒಬ್ಬ ಕುರುಡ ಇದ್ದ. ಯಾರೋ ಹೇಳಿದ್ರು ಒಬ್ಬ ಕುರುಡ ಇದ್ದಾನೆ, ಕುರುಡ ನೋಡಿ ಅದನ್ನು ಇಮಿಟೇಟ್ ಮಾಡು, ಸ್ವಲ್ಪ ಪಕ್ಕ ಗೊತ್ತಾಗುತ್ತೆ ಕುರುಡರು ಹೇಗಿರ್ತಾರೆ ಅಂತೇಳಿ, ಆ ಕಣ್ಣಾಡಿಸೋದು ಅದು ಇದೆಲ್ಲ ಗೊತ್ತಾಗ್ತದೆ ಅಂತೇಳಿ. ಮೈಸೂರಿನವರಲ್ಲ ದರ್ಶನ್, ಸೊ ಟ್ರೈನಲ್ಲಿ ಹೋಗೋದು. ಸಿಕ್ಕದ ಆ ಕುರುಡ. ಕುರುಡ ಸಿಕ್ಕಿದಾಗ ವಿಕಲಾಂಗ ಅಂಥೇಳಿ ಪಕ್ಕದಲ್ಲಿ ದರ್ಶನ್ ಹೋಗಿ ಕೂತ್ಕೊಂಡು ಮಾತಾಡ್ತಾನೆ. ಮಾತಾಡುವಾಗ ಅವರ ಚರ್ಯೆ ಇದೆಯಲ್ಲ, ಮಾತಾಡುವ ರೀತಿ, ಕಣ್ಣು ಗುಡ್ಡೆನ ಮೇಲೆ ಮಾಡೋದಾಗಲಿ ಇದಾಗಲಿ ಎಲ್ಲ, ಇದನ್ನೆಲ್ಲ ಮಾಡ್ತಾ ಮಾಡ್ತಾ ನೋಡ್ತಾ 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 ಅದನ್ನು ಕಲ್ತು ಬರ್ತಾನೆ ದರ್ಶನ್. ಅದು ಎಷ್ಟು ಇನ್ವಾಲ್ವ್ ಆಗಿಬಿಟ್ಟ ಆ ಪಾತ್ರದಲ್ಲಿ ಅಂದರೆ, ಆ ಕಣ್ಣು ಗುಡ್ಡೆ ಮೇಲೆ ಮಾಡೋದಿದೆಯಲ್ಲ, ಅದು ತೀರಾ ಹಿಂಸಾದಾಯಕ. ಅದು ಮಾಡಿ ಅವು ಗಂಟೆಗಟ್ಟಲೆ ಅದೇ ಥರ ಆ್ಯಕ್ಟ್ ಮಾಡೋದಂದರೆ ಕಣ್ಣಿಗೆ ತೊಂದರೆ ಆಗ್ತದೆ. ಒಂದು ಸಲ ಡಾಕ್ಟ್ರು ಕೂಡ ಚೆಕ್ ಮಾಡಲಿಕ್ಕೆ ಹೋದರು ದರ್ಶನ್. ಹೋದಾಗ ಇನ್ನು ಹೆಚ್ಚು ಇದು ಮಾಡಿದರೆ ನನ್ನ ಕಣ್ಣೇ ಹೋಗ್ಬಿಡ್ತದೆ ಅಂತೇಳಿ ಹೇಳಿದರು. ಆದರೂ ಕೂಡ ಆ ಪಾತ್ರದಲ್ಲಿ ಇನ್ವಾಲ್ವ್ ಆದ್ದರಿಂದ ದರ್ಶನ್ ಪೂರ್ತಿ ಇನ್ವಾಲ್ವ್ ಆಗಿ ಆ ಪಾತ್ರವನ್ನು ಮಾಡಿದರು. ನಮಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ದರ್ಶನ್ ಯಾವ ರೀತಿ ಕಷ್ಟಪಟ್ಟಿರ್ಬೋದು ಅಂತೇಳಿ. ಯಾರೋ ಕರೆದಾಗ ಹಿಂಗೆ ನೋಡೋ ರೀತಿ ಇದೆಯಲ್ಲ, ಡಿಟ್ಟೋ ದರ್ಶನ್ ಮಾಡಿದ್ದು ಅಂತಲ್ಲ, ಒಬ್ಬ ಕುರುಡ ಆ್ಯಕ್ಟ್ ಮಾಡಿದಂಗೆ ಡಿಟ್ಟೋ ಆ್ಯಕ್ಟ್ ಮಾಡಿದ್ದಾರೆ ದರ್ಶನ್.
ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕಥೆಯ ಕೇಳಲು ನಿಮ್ಮಯ ರೆಕ್ಕೆಯು ತಾನೇ ಮುಚ್ಚುವುದು. ಕಲಕಲ ನಗುವಲಿ ಕಚಗುಳಿ ಇರಿಸಿ ಚಿಮ್ಮುವ ನೀರಲೆಯೇ, ನನ್ನ ಸ್ಥಿತಿಯ ಕೇಳಲು ನಿಮ್ಮಯ ಸಡಗರ ಮೌನವ ತಾಳುವುದು. ನಿಮ್ಮಯ ಹಾಗೆ ರೆಕ್ಕೆಯ ಪಡೆಯಲು ಆಸೆಯ ದಿನ ಕಳೆದೆ, ರೆಕ್ಕೆಗಳಿರದೆ ಬಾನಿಗೆ ಹಾರಿ ಮರಳಿ ಕೆಳಗಿಳಿದೆ. ಒಂದು ಹಾಡು ಸಾಲದು ಮನಸ್ಸು ಬಿಚ್ಚಲು, ಹೃದಯ ತಾಳದು ನೀ ಕೇಳು. ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕಥೆಯ ಕೇಳಲು ನಿಮ್ಮಯ ರೆಕ್ಕೆಯು ತಾನೇ ಮುಚ್ಚುವುದು.
ಮೆಜೆಸ್ಟಿಕ್ ಎಕ್ಸ್ಪ್ರೆಸ್ನ ಬಗ್ಗೆ ಹೇಳಿದೆ. ಈಗ ಇನ್ನೊಂದು ಹೊಸ ಸುದ್ದಿ ಏನಂದರೆ, ಮೆಜೆಸ್ಟಿಕ್ 2 ಸಿನಿಮಾ ಬರ್ತಾಯಿದೆ, ಶೂಟಿಂಗ್ ನಡೀತಾ ಇದೆ. ಇದರ ಹೀರೋ ಭರತ್ ಕುಮಾರ್. ಭರತ್ ಕುಮಾರ್ ಯಾರಂತ ಹೇಳಿದರೆ, ಪ್ರೊಡ್ಯೂಸರ್ ಶಿಲ್ಪಾ ಶ್ರೀನಿವಾಸ್ ಇದ್ದಾರಲ್ಲ, ಅವರ ಮಗ. ಆ್ಯಕ್ಚುಲಿ ಯಾವುದೋ ಒಂದು ಹಂತದಲ್ಲಿ ಹುಚ್ಚ ಸಿನಿಮಾದಲ್ಲಿ ಶಿಲ್ಪಾ ಶ್ರೀನಿವಾಸ್ ಆ್ಯಕ್ಟ್ ಮಾಡಬೇಕಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಎಲ್ಲ ತಯಾರಿ ಮಾಡ್ಕೊಂಡಿದ್ದರು ಅವರು. ಆದರೆ ಕೊನೆ ಮೊಮೆಂಟ್ನಲ್ಲಿ ಹಕ್ಕು ಸಿಗದೆ, ಸಿನಿಮಾದ ರೈಟ್ಸ್ ಸಿಗದೆ ಅದು ಸುದೀಪ್ ಪಾಲಾಯಿತು. ಸಿನಿಮಾ ಅವರು ಸುದೀಪ್ ಮಾಡಿಕೊಂಡು ಸೂಪರ್ ಹಿಟ್ ಆಯಿತು. ಸುದೀಪ್ ಎಂಬ ಸ್ಟಾರ್ ಬಂದರು. ಶಿಲ್ಪಾ ಶ್ರೀನಿವಾಸ್ ಮಗ ಭರತ್ ಕುಮಾರ್. ಆತ ಈಗ ಮೆಜೆಸ್ಟಿಕ್ 2ನಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡ್ತಾ ಇದ್ದಾನೆ. ಒಳ್ಳೆ ಪರ್ಸ್ನಾಲಿಟಿ, ನೋಡ್ತಾ ಇರಿ ನೀವು ಯಾವ ರೀತಿಯಲ್ಲಿ ಅದು ಬರ್ದವು. ಯಾವ ಒಂದು ಮೆಜೆಸ್ಟಿಕ್ ಒಬ್ಬ ಸ್ಟಾರ್ ಉದಯ ಆಯಿತಾ ಮೆಜೆಸ್ಟಿಕ್ ಸಿನಿಮಾದಿಂದ, ಈಗ ಮೆಜೆಸ್ಟಿಕ್ 2 ಈ ಸಿನಿಮಾದಿಂದ ಇನ್ನೊಬ್ಬ ಸ್ಟಾರ್ ಉದಯ ಆಗ್ತಾನೆ ಅಂತ ನಾವು ಕಾದು ನೋಡಬೇಕಾಗುತ್ತೆ. ಇದು ಮೆಜೆಸ್ಟಿಕ್ 2 ವಿಷಯ. ಆದರೆ ಮತ್ತೆ ಶಿಲ್ಪಾ ಶ್ರೀನಿವಾಸ್ ಅವ್ರದ್ದು ಒಂದು ವಿಷಯ ಇದೆ. ಯಾವತ್ತು ಹುಚ್ಚ ಸಿನಿಮಾದಲ್ಲಿ ಮಾಡಬೇಕಾಗಿತ್ತು, ಆ ಆಸೆ ಇನ್ನೂ ಜೀವಂತವಾಗಿದೆ ಅವರಿಗೆ, ನಾನು ಮತ್ತೆ ಆ್ಯಕ್ಟ್ ಮಾಡಬೇಕು ಅಂತ. ಈಗಲೂ ಅವ್ರ ಆಸೆಗೆ ತಕ್ಕ ಹಾಗೆ ಒಬ್ಬ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ಆ ಪ್ರೊಡ್ಯೂಸರ್ ಬಂದ್ಬಿಟ್ಟು ಟೈಟಲ್ ರಿಲೀಸ್ ಮಾಡಿದ್ದಾರೆ. ಸಿನಿಮಾ ಹೆಸರು ಶಿಲ್ಪ, ದೊಡ್ಡದಾಗಿ, ಕೆಳಗಡೆ ಶ್ರೀನಿವಾಸ್ ಅಂತೆ. ಇದನ್ನು ನಾನು ಹೇಳೋದನ್ನು ಮೊದಲೇ ನನಗೆ ಈ ವಿಷಯ ಸುದ್ದಿ ತಿಳಿಸಿದ್ದೇ ಶಿಲ್ಪಾ ಶ್ರೀನಿವಾಸ್ ಅವರು. ಈ ಮೆಜೆಸ್ಟಿಕ್ 2 ಮತ್ತು ಶಿಲ್ಪ, ಈ ಎರಡು ಸಿನಿಮಾಗಳ ಬಗ್ಗೆ ಖುದ್ದು ಶ್ರೀನಿವಾಸ್ ಅವರೇ, ಶಿಲ್ಪಾ ಶ್ರೀನಿವಾಸ್ ಅವರೇ ಹೇಳ್ತಾರೆ. ವಾಯ್ಸ್ ರೆಕಾರ್ಡ್ನಲ್ಲಿದೆ, ದಯವಿಟ್ಟು ಕೇಳಿ.
ಗಣೇಶಣ್ಣ,
ನಮ್ಮನ್ನು ಮರ್ತು ಬಿಟ್ರ ಅಂತ.
ಏ ಏನ್ ಬಾಸ್, ನಿಮ್ದು ಮಿಸ್ ಕಾಲ್ ಬಂದೇಟ್ಗೆ ಲಬಕ್ಕ ತೊಡೆದಿದ್ದೀನಿ ನಾನೇ.
<laughs>
<laughs> ಬಾಸ್, ನಾವು ನೀವು ಮರೆಯೋ ತರ ವ್ಯಕ್ತಿಗಳ
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಇವತ್ತಿನವರ ಸರ್?
ಇವತ್ತಿನವರಲ್ಲ, ಹಳೆ ಹಳೆ ಕಾಲದವರು. ಆದರೆ ನೀವು ಮಗನ ಸಿನಿಮಾದ ಬಗ್ಗೆ ಒಂದು ಸುದ್ದಿ ಕೂಡ ನನ್ನ ಹತ್ರ ಹೇಳಲಿಲ್ಲ.
ಅಲ್ಲ, ಅದು ಮಗಂದು, ನಾನು ಏನು ಎಂಟ್ರಿ ಇಲ್ಲ ಚಿನ್ನ.
ಹಾಂ,
ಬೇರೆ ಪ್ರೊಡ್ಯೂಸರು, ಬೇರೆ ಡೈರೆಕ್ಟ್ರು.
ನಿಮ್ಗೇನು ಸಂಬಂಧ? ಮಗ ಮಾತ್ರ ಸಂಬಂಧ.
ಹ್ಞೂ, ಬರೀ ಆರ್ಟಿಸ್ಟ್ ಆಗಿ ಅವ್ನು ಡೈರೆಕ್ಟ್ರು.
ಹಾಂ,
ನಮ್ಗೆ ಯಾರು ಎಂಟ್ರ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟೆ ಅವನೇ ನಮ್ಮ ಇಟ್ಕೊಂಡಿರೋದು.
ಹೌದಾ?
ಹ್ಮ್.
ಬಟ್ ಸುದ್ದಿ ಬರಲಿಲ್ಲ
ಒಂದ್ ದಿವ್ಸನೂ ನಾವು ಶೂಟಿಂಗ್ ಹೋಗಿಲ್ಲ.
ಯಾಕೆ?
ಹಾ, ಅಲ್ಲ, ಅದೇ ಡೈರೆಕ್ಟ್ ಹೇಳ್ಬಿಟ್ರಲ್ಲ ಅಂತ, ಯಾಕೆ ಸುಮ್ನೆ ಅವ್ರಿಗೆ ಬೇಜಾರು ಅಂತ.
ಹೌದಾ? ಟೈಟ್ಲು
ಅಣ್ಣ,
ಟೈಟ್ಲು
ಟೈಟ್ಲು ನಮ್ಮ ಬಾಮಾರಿಶ್ ಹತ್ರ ನಾನೇ ಮಾಡಿಸ್ಕೊಟ್ಟೆ,
ಏನು?
ಮೆಜೆಸ್ಟಿಕ್ 2.
ಓ, ಮೆಜೆಸ್ಟಿಕ್ 2 ನೀವು ಒಂದು ಆ್ಯಕ್ಟ್ ಮಾಡಬೇಕಾಗಿತ್ತಲ್ಲಪ್ಪ, ಯಾವುದದು?
ಹ್ಮ್. ನಂದು ಹುಚ್ಚಾಟು ಹುಚ್ಚ, ಆಮೇಲೆ ಸಿಟಿ ಮಾರ್ಕೆಟು.
City market.
<laughs>
ಆ ಪ್ರಾಕ್ಟೀಸ್ ಎಲ್ಲ ಮಾಡಿದ್ರಲ್ಲ, ಎಕ್ಸಸೈಸ್.
ಹ್ಞೂ, ಅದಕ್ಕೆ ಇವಾಗ ಒಂದ್ ರೆಡಿ ಆಗ್ತಾ ಇದೆ. ಒಬ್ಬರು ಬಂದಿದ್ದಾರೆ ಹೈದರಾಬಾದ್ ಅವರು, ಶಿಲ್ಪ,
ಹಾಂ ಹ್ಞೂ ಹಾಂ
ಕೆಳಗಡೆ ಇದರಲ್ಲಿ ಶ್ರೀನಿವಾಸ.
ಶಿಲ್ಪ ಟೈಟ್ಲಾ?
ಹಾ, ಟೈಟ್ಲು
ಏನೇನೋ ಮಾಡ್ತಾ ಇದ್ದೀರಪ್ಪ ನೀವು.
ಮಾಡಿ ನನ್ಗೆ ಹೀರೋ ಮಾಡಕ್ ಬರ್ತಾ ಹೇಳಿದ್ದಾರೆ.
ಹಾಂ,
ಆಷಾಢ ಮೇಲೆ ಸೇರೋಣ ಸರ್ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಅಂತೂ ನಾವು ಆಗ ಕಂಡ ಕನಸು ಈಗ ಈಡೇರ್ತಾ ಇದೆ, ನನ್ಸಾಗ್ತಾ ಇದೆ.
ನೋಡಿ, 30 ವರ್ಷ ಆತ ಬಂತು.
ಆ ಫೋಟೋ ನನ್ನ ಹತ್ರ ನೀವು ಎಕ್ಸಸೈಸ್ ಇಲ್ಲಿ ಕಬ್ಬನ್ ಪಾರ್ಕ್ನಲ್ಲಿ ಎಕ್ಸಸೈಸ್ ಮಾಡ್ತಾ ಇರೋದು ನನ್ನ ಹತ್ರ ಫೋಟೋ ಇದೆ.
ಅದೇ ಅದೇ ಅದೇ.
<laughs> ಏ ಮಗ ಹೇಗಿದ್ದಾನೆ?
ಅಣ್ಣ ಚೆನ್ನಾಗಿದ್ದಾನೆ ಅಣ್ಣ.
ಹೈಟ್ ಹೈಟ್?
ನಿನಗೆ ಮೀಟ್ ಮಾಡಕ್ಕೆ ಒಂದು ಫೋಟೋ ಕಳಿಸ್ಲಾ?
ಏ ಕಳಿಸಿಕೊಡಿ ಕಳಿಸಿಕೊಡಿ.
ಕಳಿಸ್ತೀನಿ ಬಂಗಾರ.
ಪಾಪ ಮಗ, ಅವನಿಗೆ ಹೇಳು ಆಶೀರ್ವಾದ ಇದೆ ನಮ್ಮಿಂದ ಅಂತೇಳಿ.
ಹ್ಮ್. ಏ ಇನ್ನೇನು ಮತ್ತೆ.
ಹಾಂ,
ಹ್ಮ್. ಹುಡುಗರು
ಭಾಮಹರ್ಷಿ ಏನು ಅದರಲ್ಲಿ?
ಏನಿಲ್ಲ ಅಣ್ಣ,
ಹಾಂ, ಮತ್ತೆ ಟೈಟ್ಲು?
ಟೈಟ್ಲ್ ಕೇಳ್ದ ಅಡ್ಗೆ ಕೊಟ್ರು, ಏ ನಮ್ಗ್ ತಾನೆ ಅಂತ.
Okay okay, Majestic 2.
ಅವರು ಬಾ, ಆಮೇಲೆ ಇವರು ನಮ್ಮ ರಾಮಮೂರ್ತಿ ಅವರು, MG ರಾಮ್, ಇಬ್ರು ಅರ್ಸ್ಬಿಟ್ಟು ಕೊಟ್ರು, ಒಳ್ಳೇದಾಗ್ಲಪ್ಪ ಅಂತ.
ಹಾಂ ಹಾಂ ಹಾಂ, Okay okay okay. Yes, photo ಕಳಿಸಿ.
ಈಗಲೇ ಕಳಿಸ್ತೀನಿ ಅಣ್ಣಯ್ಯ.
ಎಸ್, ಅಪ್ಪನಿಗೂ ಮಗನಿಗೂ ಶುಭಾಶಯಗಳು.
ಏ thank you. ನನ್ನ
<laughs> ಓಕೆ ಸರ್,
12 ಗಂಟೆಗೆ ಫೋನ್ ಮಾಡಿ ಓಡ್ ಬರ್ತೀನಿ ನಿಮ್ದು ಏನಿದ್ರು.
ಆಯ್ತು ಆಯ್ತು ಆಯ್ತು.
Thank you ಅಣ್ಣ.
Right, thank you, thank you, bye. ಇಲ್ಲಿಗೆ ಒಬ್ಬ ತಾರೆ ಉದಯವಾದಂತಹ ಸಿನಿಮಾ ಮೆಜೆಸ್ಟಿಕ್ ಸಿನಿಮಾದ ಬಗ್ಗೆ ನಾನು ಒಂದಷ್ಟು ಎಕ್ಸ್ಕ್ಲೂಸಿವ್ ವಿಷಯಗಳನ್ನು ಹೇಳಿದ್ದೇನೆ ಅಂತ ತಿಳ್ಕೊಂಡಿದ್ದೀನಿ. ನಿಮಗೂ ಅದು ತಲುಪಿದೆ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಎಸ್ಪೆಷಲಿ ಆ ಎಪಿಸೋಡ್ ಯಾವುದು ಆತ್ಮಹತ್ಯೆ, ಸೂಸೈಡ್ ಕೇಸ್ ಏನಿದೆಯೋ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದು, ಅದು ಎಲ್ಲೂ ರಿವೀಲ್ ಆಗಿರುವಂಥದ್ದಲ್ಲ, ನಿಮಗಾಗಿಯೇ ತಂದಿರುವಂಥದ್ದು. ಮೆಜೆಸ್ಟಿಕ್ ಸಿನಿಮಾದ ಹಿನ್ನೆಲೆಯಲ್ಲಿ ನಡೆದ ಕಥೆಯನ್ನು ನಾನು ಹೇಳಲಿಕ್ಕೆ ಹೊರಟೆ. ಇಲ್ಲಿಗೆ ಮೆಜೆಸ್ಟಿಕ್ ಸಿನಿಮಾದ ಎಕ್ಸ್ಕ್ಲೂಸಿವ್ ಆದ ಡಿಸೆಕ್ಟ್ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸಿನಿಮಾದ ಬಗ್ಗೆ ಮಾತಾಡ್ತಾ ನಾನು ಬರ್ತೀನಿ. ನಮಸ್ಕಾರ.